ಹಾಗಲ ಪಲ್ಯ ಕಹಿಯಾಗದ ರೀತಿ ಮಾಡುವುದು ನಾನು ಈ ದಿನ ಹೇಳ್ಕೊಡ್ತಿದ್ದೀನಿ.
ಹಾಯ್, ನೋಡಿ, ನಾನು ಈ ದಿನ ಹಾಗಲಕಾಯಿ ಪಲ್ಯ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಕಹಿ ಬರ್ದಂಗೆ ಯಾವ ಮೆಥಡಲ್ಲಿ ಮಾಡಿದರೆ ಪಲ್ಯ ಚೆನ್ನಾಗಿರುತ್ತೆ ಅಂತ ನಾನಿವತ್ತು ಚಿಕ್ಕದಾಗಿರೋ 3 ಹಾಗಲಕಾಯಿ ತೊಗೊಂಡಿದ್ದೀನಿ. ನೋಡಿ, ಹಸಿರು ಮೆಣಸಿನ್ಕಾಯಿ, ಇವಾಗ ಬೇಸಿಗೆ ಅಲ್ವಾ, ಅದಕ್ಕೆ 4 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪ ಮೆಣಸಿನ್ಕಾಯಿ, ಒಂದು ಚಿಕ್ಕವು ನಾಲ್ಕೈದು ಟೊಮೊಟೊ ತೊಗೊಂಡಿದ್ದೀನಿ, 6 ಟೊಮೊಟೊ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಇಷ್ಟನ್ನು ಹಾಕಿ ಇದನ್ನೆಲ್ಲ ತೊಳೆದ್ಬಿಟ್ಟು ಹೆಚ್ಚಿ ಆಮೇಲೆ ರುಬ್ಬಿ ಬಿಡ್ತೀನಿ. ರುಬ್ಬಿ ಆಮೇಲೆ ಒಗ್ಗರಣೆಗೆ ಹಾಕಿ ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ರುಬ್ಬದೆ, ಏಕೆಂದರೆ ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ರುಬ್ಬಿ ಮಾಡ್ತಾಯಿದ್ದೀನಿ. ಓಕೆನಾ? ಯಾವ ಮೆಥಡಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಈ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮಾಡ್ಕೋಬೋದು. ನಿಮ್ಮಲ್ಲಿ ಶುಗರ್ ಪೇಷಂಟ್ ಇದ್ದರೆ ಮಾಡಿಕೊಡ್ಬಹುದು. ನೀವು ಕೂಡ ಬೇರೆ ತರಕಾರಿ ಪಲ್ಯ ಹೇಗೆ ತಿಂತೀರೋ ಅದೇ ರೀತಿ ತಿನ್ಬೋದು, ಕಹಿ ಇರಲ್ಲ. ಆ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಓಕೆನಾ? ನೋಡಿ, ಫೈನಾಗಿ ಪುಡಿ ಆಯಿತು. ಹಾಂ, ನೋಡಿ, ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ನೋಡಿ ಎಷ್ಟು ಹಾಗಲಕಾಯಿ ಹೆಚ್ಕೊಂಡಿದ್ದೀನಿ, ಚೆನ್ನಾಗಾಗಿದೆ ಹೋಳು. ಇದು ದಪ್ಪ ಮೆಣಸಿನ್ಕಾಯಿ, ಕೆಂಪು ದಪ್ಪ ಮೆಣಸಿನ್ಕಾಯಿ. ಇದು ಒಂದು 4 ಎಸಳು ಮಾತ್ರ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದು ಈರುಳ್ಳಿ, ಇದು ಹಸಿರು ಮೆಣಸಿನ್ಕಾಯಿ, ಇದು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ನಾನು ಈಗ ಒಣ ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ. ನಾನು ಯಾಕೆ ಒಣ ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ ಅಂದರೆ, ಹಸಿ ತೆಂಗಿನಕಾಯಿ ಹಾಕಿದರೆ ಬೇಗ ಹಳಸೋಗುತ್ತೆ. ಇದು ಮನೆಯಲ್ಲಿ ತುಂಬ ಜನ ಜಾಸ್ತಿ ಇಷ್ಟಪಡಲ್ಲ, ಆದ್ರೂ ನಾನು ತುಂಬ ರುಚಿಯಾಗಿ ಮಾಡ್ತೀನಿ. ಆದ್ದರಿಂದ ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡ್ಕೋಬೋದು. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 8 ದಿನ ಬಳಸಬಹುದು. ಮೇಲ್ಗಡೆ ಇಟ್ಟರೆ 2 ದಿನ ಮಾಡಬಹುದು. ಅದಕ್ಕೋಸ್ಕರ ನಾನು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ಪುಡಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದಕ್ಕೆ ರುಬ್ಬಲ್ಲ, ಈ ಸಲ ಹಾಗೆ ಮಾಡ್ತೀನಿ. ಓಕೆನಾ? ಹಾಂ, ನೋಡಿ, ಗ್ಯಾಸ್ ಹಚ್ಚಿದ್ದೀನಿ. ಓಕೆನಾ? ನೋಡಿ, ಒಂದು ಅರ್ಧ ಸೌಟು ಎಣ್ಣೆ ಹಾಕಿದ್ದೀನಿ. ಓಕೆನಾ?
ಇದಕ್ಕೆ ದಪ್ಪ ತಳ ಇರೋ ಪಾತ್ರೆ, ಇದನ್ನು ಕರಿಗಳನ್ನು ಮಾಡಿಬಿಟ್ಟು ಪಲ್ಯ ಕರಿಗಳನ್ನು ಮಾಡಿಬಿಟ್ಟು ದಪ್ಪ ತಳ ಇರೋ ಪಾತ್ರೆ ಕರಿಗಳನ್ನು ಮಾಡಿಬಿಟ್ಟು ಒಂದು ಸ್ವಲ್ಪ ಒಳಗಡೆ ಎಲ್ಲ ಕಪ್ಪಗಾಗಿದೆ. ಒಗ್ಗರಣೆ ಹಾಕೋದಕ್ಕೆ ಇದೇ ಚೆನ್ನಾಗಿರುತ್ತೆ ಅಂತ ಇದನ್ನು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಚಟಪಟ ಅಂತಿದೆ. ಕರಿಬೇವು ಹಾಕಿದ್ದೀನಿ ಮತ್ತು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ತೀರ ಈರುಳ್ಳಿ ಕೆಂಪಗಾಗೋದೇನು ಬೇಡ, ಅದ್ರ ಜೊತೆಗೆ ಇದು ಆಗುತ್ತೆ. ಈಗ ದಪ್ಪ ಮೆಣಸಿನ್ಕಾಯಿ, ದೊಡ್ಡ ಮೆಣಸಿನ್ಕಾಯಿ ಅಂತೀರಲ್ಲ, ಅದನ್ನು ಹಾಕ್ತೀನಿ. ಎರಡು ಜೊತೆ ಜೊತೆನಲ್ಲೇ ಆಗುತ್ತೆ, ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ. ನೋಡಿ ಏನು ಕಲರ್ಫುಲ್ ಆಗಿದೆ, ಅದಾಯ್ತಾ ಎಲ್ಲ ಕಲರು ಇದೆ ಈಗ. ನೋಡಿ, ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಹಾಗಲಕಾಯಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಹಾಗಲಕಾಯಿ ಹೆಚ್ಚೋದಕ್ಕೆ ಮುಂಚೆ ತೊಳೆದಿದ್ದೀವಿ, ಹೆಚ್ಚಾದ್ಮೇಲೆ ತೊಳೆದಿಲ್ಲ. ಎಲ್ಲ ಕಹಿ ಅಂಶನೂ ಅದರೊಳಗೆ ಇದೆ, ಆದರೂ ನಮಗೆ ಕಹಿ ಅನಿಸಲ್ಲ. ಆ ರೀತಿ ಮಾಡಬೇಕು ಇದನ್ನು, ಓಕೆನಾ?
ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿದೆ, ತಿನ್ನಬೇಕಾದ್ರೂ ಅಷ್ಟೇ ಟೇಸ್ಟ್ಫುಲ್ಲಾಗಿರಬೇಕು. ಹಾಂ ನೋಡಿ, ಇದು ನಾವೀಗ ಹಾಕಿದ್ದ ಎಲ್ಲ ಇಂಗ್ರೀಡಿಯೆಂಟ್ಸು ಎಣ್ಣೆನಲ್ಲೇ ಮಾಗಿದೆ, ಮುಕ್ಕಾಲು ವಾಸಿ ಆಗಿದೆ. ನಾನು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಸದ್ಯ ಈಗ ಒಂಚೂರು ನೀರು ಹೊಡ್ಕೊಂಡಂಗಾಗುತ್ತೆ, ಗೊತ್ತಾಯ್ತಾ? ಆಮೇಲೆ ಒಂದು ಸ್ವಲ್ಪ ನೀರು ಹಾಕಬೇಕು. ನಾನು ಪುಡಿ ಪಲ್ಯ ಮಾಡಿದ್ರೂ ಕೂಡ ನೀರು ಹಾಕ್ತೀನಿ. ಅದು ಎಲ್ಲದು ಹೊಂದ್ಕೋಬೇಕು. ಇವಾಗ ನೀರು ಹಾಕಿದ್ರೂ ಕೂಡ ಪಲ್ಯ ಫುಲ್ ಆದಮೇಲೆ ನೀರಿನ ಅಂಶ ಇರೋದಿಲ್ಲ, ಗೊತ್ತಾಯ್ತಾ? ಇವಾಗ ಇದು ಮುಚ್ಚಿ ಚೆನ್ನಾಗಿ ಬೇಯಿಸ್ಬೇಕು, ಓಕೆನಾ? ನೋಡಿ, ಇದು ಬೇಯ್ತಾ ಇದೆ. ಸಣ್ಣ ಉರಿ ಮಾಡಿ ಹೀಗೆ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು, ಓಕೆನಾ? ತುಂಬ ಹದವಾಗಿ ಬೆಣ್ಣೆ ಥರ ಬೇಯುತ್ತೆ. ಆಮೇಲೆ ನಾವು ಒಂದು ಸ್ವಲ್ಪ ಪುಡಿಗಳನ್ನು ಹಾಕಬೇಕು, ಅದನ್ನು ಹೇಳ್ತೀನಿ. ಹಾಂ ನೋಡಿ, ನೀರೆಲ್ಲ ಹಿಂಗ್ತಾ ಬಂದಿದೆ. ನೋಡಿ, ಇಷ್ಟು ಮತ್ತೆ ಉಪ್ಪು ಹಾಕ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಹಾಕಿದ್ದೆ. ನೋಡಿ, ನೀರು ಬಿಟ್ಟು ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಇವಾಗ ನೋಡಿ, ಇದು ಅರಶಿನ ಪುಡಿ ಮತ್ತು ಖಾರದ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ, ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಕೊಬ್ಬರಿ ತುರಿ, ಇಷ್ಟನ್ನು ನೋಡಿ ಐದು ಕಲರ್ ಇದೆ. ಐದು ಕಲರು ಅದೇ ಮೊದಲೇ ಕಲರ್ಫುಲ್ಲಾಗಿದೆ. ಆ ಕಲರ್ಫುಲ್ಲಿಗೆ ಇಷ್ಟು ಕಲರ್ನ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟೆಲ್ಲ ಹಾಕಾದ್ಮೇಲೆ ನೀರಿನ ಅಂಶ ಇರಲ್ಲ, ಎಣ್ಣೆ ಅಂಶ ಮಾತ್ರ ಇದೆ. ನೋಡಿ, ನೀರೆಲ್ಲ ಹಿಂಗಿದೆ. ಇದನ್ನು ಹಾಕಿದ ತಕ್ಷಣ ಈ ರೀತಿ ಆಗುತ್ತೆ. ನೋಡಿ, ನಾನು ಒಂದು ಬಟ್ಲು ನೀರು ಹಾಕಿದ್ದೆ. ಈಗ ನೀರಿನ ಅಂಶ ಎಲ್ಲ ಹಿಂಗಿ ಈ ರೀತಿ ಆಗಿದೆ. ಇದನ್ನು ಒಂದು 5 ನಿಮಿಷ ಹೀಗೆ ಕುದಿಸ್ಬೇಕು. ಇಲ್ಲ ಹೀಗೆ ಕುದಿಸ್ಲಿಕ್ಕಾಗಲ್ಲ ಅಂದರೆ ಇನ್ನು ಒಂದು ಸ್ವಲ್ಪ ನೀರು ಹಾಕಬೇಕು.
ನೀರು ಹಾಕಿದರೆ ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ ಅದು, ಮತ್ತು ಈಗ ಪುಡಿಗಳೆಲ್ಲ ಹಾಕಿದ್ದೀವಲ್ಲ ಅದರೊಳಗಡೆ ಚೆನ್ನಾಗಿ ಬೇಯುತ್ತೆ. ಆವಾಗ ನಮಗೆ ಹಾಗಲಕಾಯಿ ಒಂದು ಸ್ವಲ್ಪನೂ ಕಹಿ ಇಲ್ದಂಗೆ ಇರುತ್ತೆ, ಗೊತ್ತಾಯ್ತಾ? ನೋಡಿ, ಇನ್ನೊಂದೆರಡು ಕುದಿ ಕುದ್ಬಿಟ್ರೆ ನೀರಿನ ಅಂಶನೇ ಇರಲ್ಲ, ಅದು ಹಿಂಗಿ ಚೆನ್ನಾಗಿ ಗಟ್ಟಿ ಆಗುತ್ತೆ. ಇದನ್ನು ನಾವು ಚಪಾತಿ, ಅನ್ನ, ಪೂರಿ ಯಾವುದಕ್ಕೆ ಬೇಕಾದರೂ ತಿನ್ಬೋದು. ಬೇರೆ ತರಕಾರಿ ಪಲ್ಯ ತಿಂದಂಗೆ ಆಗುತ್ತೆ, ಏನೋ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಷ್ಟೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಹಾಗಲಕಾಯಿ ಪಲ್ಯ, ಓಕೆನಾ? ನೀವು ಈ ರೀತಿ ಮಾಡಿಕೊಂಡು ರುಚಿ ರುಚಿಯಾಗಿ ಹಾಗಲಕಾಯಿ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಬೇಕಾದಂತಹ ಮತ್ತು ಎಲ್ರಿಗೂ ಉಪಯೋಗ ಆಗುವಂಥ ವಿಡಿಯೋಗಳನ್ನೇ, ಅಡುಗೆ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Okay, thank you for watching. ನೋಡಿ, ನಾನು ಈ ದಿನ ಕಹಿನೇ ಇಲ್ಲದಂಥ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ನೀರಿನ ಅಂಶನೇ ಇಲ್ಲ, ಬರೀ ಎಣ್ಣೆ ಮಾತ್ರ ಮೇಲೆ ಬರ್ತಾ ಇದೆ. ಇವಾಗ ತುಂಬ ಚೆನ್ನಾಗಾಗಿದೆ ಹಾಗಲಕಾಯಿ ಪಲ್ಯ. ನೀವು ಈ ರೀತಿ ಮಾಡ್ಕೊತೀನಿ, ಓಕೆನಾ?